ವಾಯ್ಸ್ ರೆಕಾರ್ಡ್ ಆಗಿಲ್ಲ ಆಕ್ಚುಲಿ ಮೈನ್.
Very good. ಹಾಕಿ ಹಾಕಿ. ಬೆಳಗ್ಗೆ ಎದ್ದು ಇವಾಗ ಈಗ ಆಲ್ಮೋಸ್ಟ್ ಒಂದು ಏಯ್ಟ್ ಫಾರ್ಟಿ ಫೈವ್ ಆಯಿತು. ಹ್ಞೂ ಮಗ ಬನ್ಸ್ ತಿಂತ ಇದ್ದೀನಿ. ವಿಶು, ಏನು ತಿಂತ ಇದ್ದೀಯಾ? ಏನದು ಬನ್ಸಾ? ಬನ್ಸ್ ಇಷ್ಟ ನನಗೆ. ಹ್ಞೂ ಹೋಗೋಣ ಬಾ. ಹ್ಞೂ ಅಮ್ಮ ಹತ್ರನಾ? ಹ್ಞೂ ಅಮ್ಮ ಕಸ ಎಸೆಯಕ್ಕೆ ಹೋಗಿದ್ದಾರೆ. ಹ್ಞೂ ಹ್ಞೂ ಹಾಕು ಹಾಕು, ಚಪ್ಪಲಿ ಹಾಕು, ಚಪ್ಪಲಿ ಹಾಕು, ಚಪ್ಪಲಿ ಹಾಕು. ಹ್ಞೂ ಯಾವ್ದು ಬೇಕು ನಿನಗೆ? ನಿನ್ನ ಚಪ್ಪಲಿ ಎಲ್ಲಿದೆ? ಇಲ್ಲಿದೆ ಅಲ್ವಾ? ಹ್ಞೂ ವೆರಿ ಗುಡ್. ಕ್ಲೋಸ್ ಮಾಡು. ಹ್ಞೂ ವೆರಿ ಗುಡ್. ಹ್ಞೂ ಹ್ಞೂ ತೆಗಿ, ಓಪನ್ ಮಾಡು. ಡೋರ್ ಓಪನ್ ಆಗಿದೆ, ಕ್ಲೋಸ್ ಆಗಿದೆಯಾ? ಹ್ಞೂ ಕಸ ಎಸೆಯಕ್ಕೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಕಸ. ಕೇಳು, ಕಸ ಬಂದಿಲ್ವಾ ಕೇಳು. ಬರಲಿಲ್ವಾ? ಕಸ ಎಸೆಯಕ್ಕೆ ಹೋದವರು ಖಾಲಿ ಕೈಯಲ್ಲಿ ಬರ್ತಾ ಇದ್ದೀರಿ. ಬಾಸ್ಕೆಟ್ ಎಲ್ಲ ಇಟ್ಬಿಟ್ಟು ಬಂದಿದ್ದಾರೆ, ಇನ್ನೂ ಬರಲಿಲ್ಲ. ಫ್ಲವರ್ ತಗೊತಾ ಇದ್ದೀವಿ ಈಗ. ಸ್ವಲ್ಪ ಎಲ್ಲ ಕಡಿಮೆ ಸಿಗುತ್ತೆ. ಕಾಲು ಕೆ ಜಿ ಎಷ್ಟು? ಮೂವತ್ತಾ? ಎಷ್ಟು? ಮೂವತ್ತಾ? ಓಕೆ, ಅರ್ಧ ಕೆ ಜಿ ಮೂವತ್ತಾ? ಅರ್ಧ ಕೆ ಜಿ ಎಷ್ಟು? ಐವತ್ತಾ? ಓಕೆ ಓಕೆ, ನೀವು ಹಾಕಿ ಹಾಕಿ, ಮಿಕ್ಸಿ ಹಾಕ್ಬಿಡಿ.
ಇವತ್ತೊಂದು ಒಳ್ಳೆ ಕೆಲಸ ಆಗೋಯ್ತು. ಏನಂದ್ರೆ ಮೈಕ್ರೋಫೋನ್ ಅಲ್ಲಿ ಯೂಸ್ ಮಾಡಿದ್ದೆ ಆಕ್ಚುಲಿ ವಾಯ್ಸ್ ರೆಕಾರ್ಡ್ ಮಾಡ, ಈಗ ಮಾತಾಡಿದ್ದೆಲ್ಲ ರೆಕಾರ್ಡಿಂಗ್ ಇರ್ಲಿ ಮೈಕ್ರೋಫೋನ್ ಅಂತ. ಏನು ಎಡಿಟಿಂಗ್ ಕೂತ್ಕೊಂಡು ನೋಡ್ತೀನಿ, ಯಾವುದು ರೆಕಾರ್ಡಿಂಗ್ ಅದು ಅದು ವಾಯ್ಸ್ ರೆಕಾರ್ಡ್ ಆಗಿಲ್ಲ ಆಕ್ಚುಲಿ. ಮೈನ್ ಪ್ರಾಬ್ಲಮ್ ಏನಂದ್ರೆ ಚಾರ್ಜೇ ಇಲ್ಲ, ನಾವು ನೋಡ್ಕೊಂಡೇ ಇಲ್ಲ, ಅದೊಂದು ಪ್ರಾಬ್ಲಮ್. ಇದು ಈಗ ಸೆಕೆಂಡ್ ಟೈಮ್ ಆಗ್ತಾ ಇರೋದು ನಾನು ಆಕ್ಚುಲಿ ಈ ತರ. ಅದಕ್ಕೋಸ್ಕರ ಕೆಲವೊಂದು ವಿಡಿಯೋಗಳನ್ನ ನಾನು ಈ ವಿಡಿಯೋದಲ್ಲಿ ಯೂಸ್ ಮಾಡಕ್ ಆಗ್ತಾ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.
Like ಮಾಡಿ.